Hello everyone, welcome to R K StudyInfo YouTube channel. ಈ ವಿಡಿಯೋದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟೀಸ್ ಕಡೆಯಿಂದ ಅತಿಥಿ ಶಿಕ್ಷಕರಿಗೆ ಹಾಗೂ ಅತಿಥಿ ಉಪನ್ಯಾಸಕರಿಗೆ ಏನು ನೋಟಿಫಿಕೇಶನ್ ಆಗಿದೆ. ಸೊ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂಗೆ ನಿಮಗೆಲ್ಲ ಗೊತ್ತಿದೆ, ಯಾರೆಲ್ಲ ಅಪ್ಲಿಕೇಶನ್ ಹಾಕಿ ಅಭ್ಯಾಸ ಮಾಡ್ತಾ ಇದ್ದೀರಾ, ಸಿ ಇ ಟಿಯ ಮೂಲಕ ಫಾರ್ the first time ಏನು ಮಾಡ್ತಾ ಇದ್ದಾರೆ, ಈ ಅತಿಥಿ ಶಿಕ್ಷಕರನ್ನ ಉಪನ್ಯಾಸಕರನ್ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ. ಈ ವಿಡಿಯೋದಲ್ಲಿ ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೆ ಪ್ರಚಲಿತ ಘಟನೆಗಳು, ಇಂಗ್ಲೀಷಲ್ಲಿ ಹೇಳೋದಾದರೆ Recent Trends in Modern Education and Educational Current Events ಅಂತೇನಿದೆ. So ಇದಕ್ಕೆ ಸಂಬಂಧಪಟ್ಟಂತೆ ಕನ್ನಡ, ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಎಜುಕೇಷನಲ್ ಕರೆಂಟ್ ಇವೆಂಟ್ಸ್ಗಳು ಆಗಿದ್ದಾವೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ನೀವು ಕರ್ನಾಟಕವನ್ನು ಫೋಕಸ್ ಆಗಿ ಇಟ್ಕೊಂಡು ಏನೆಲ್ಲ ಎಜುಕೇಷನಲ್ ಪ್ರೋಗ್ರಾಮ್ಸ್ಗಳನ್ನು ಸರ್ಕಾರ ಲಾಂಚ್ ಮಾಡಿದೆ, ಏನೆಲ್ಲ ಡಿಪಾರ್ಟ್ಮೆಂಟ್ ಆಫ್ ಎಜುಕೇಷನಲ್ಲಿ ನೀವು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಅರ್ಥ ಮಾಡ್ಕೋಬೇಕಾಗತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂಥ ಪ್ರಯತ್ನ ಆಗುತ್ತೆ. ಸೊ ನಿಮಗೋಸ್ಕರ ಎಮ್ ಸಿ ಕ್ಯೂಸ್ಗಳನ್ನು ಕನ್ನಡ ಮತ್ತು ಇಂಗ್ಲೀಷಲ್ಲಿ ಲಾಸ್ಟ್ ಟೈಮ್ ನಾವು ವಿಡಿಯೋ ಮಾಡಿದಾಗ ತುಂಬ ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಕೇಳಿದ್ರಿ ಕನ್ನಡದಲ್ಲಿ ಕ್ವಶನ್ಸ್ಗಳನ್ನು ಮಾಡಿ ಅಂತೇಳಿ. ಸೊ ಹಾಗಾಗಿ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಯಲ್ಲಿ ನಿಮಗೋಸ್ಕರ ಪ್ರಿಪರೇಷನ್ ಮಾಡ್ಕೊಂಡು ಬಂದಿದ್ದೇವೆ. ಸೊ ಹಾಗಾಗಿ ಈ ವಿಡಿಯೋ ನೋಡಿ ಆದಮೇಲೆ ಖಂಡಿತ ನಿಮಗೆ ಬಹಳಷ್ಟು ನಾಲೆಜ್ ಸಿಗುತ್ತೆ ಅಂತ ಹೇಳ್ತಾ, ಯಾರೆಲ್ಲ ಎಕ್ಸಾಮ್ ಬರೀತಾ ಇದ್ದೀರಾ, let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಗೆಸ್ಟ್ ಟೀಚರ್ಸ್ನ ಎಲ್ಲ ಸಿ ಇ ಟಿಯ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಇವತ್ತಿನ ಮೊಟ್ಟ ಮೊದಲ ಪ್ರಶ್ನೆ, which significant change did Karnataka make to its under graduate program in twenty twenty four twenty twenty five calendar? ಕನ್ನಡದಲ್ಲಿ ಹೇಳೋದಾದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಕರ್ನಾಟಕ ತನ್ನ ಪದವಿ ಕಾರ್ಯಕ್ರಮದಲ್ಲಿ ಯಾವ ಮಹತ್ವ ಬದಲಾವಣೆಯನ್ನು ಮಾಡಿತ್ತು? ಸೊ ಪ್ರೀವಿಯಸ್ ಗವರ್ನಮೆಂಟ್ ಏನಿತ್ತು, ಎನ್ ಇ ಪಿ ಟ್ವೆಂಟಿ ಟ್ವೆಂಟಿಯನ್ನು ಆ್ಯಸ್ it is implement ಮಾಡಿತ್ತು. So N E P N E P ಏನಂತ ಹೇಳುತ್ತೆ, ನಾಲ್ಕು ವರ್ಷದ ಡಿಗ್ರಿ ಅಂತೇಳಿ ಹೇಳುತ್ತೆ ಅಲ್ವಾ? ಎಸ್. ಬಟ್ ಕರ್ನಾಟಕ ಸರ್ಕಾರ ಏನು ಚೇಂಜ್ ಆಯಿತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಹೊಸ ಗೌರ್ನಮೆಂಟ್ ಏನು ಬರುತ್ತೆ, ಸೊ ಅದೇನು ಮಾಡುತ್ತೆ, ಮೂರು ವರ್ಷಗಳ ಪದವಿ ಕಾರ್ಯಕ್ರಮವನ್ನು ಆ್ಯಸ್ it is ಏನು ಮಾಡುತ್ತೆ, ರಿವರ್ಸ್ ಮಾಡುತ್ತೆ. ಸರಿನಾ? ಈ ಮುಂಚಿನ ಸರ್ಕಾರ four year under graduate program ಅಂತ ನಾವೇನು ಓದಿದ್ವಿ ಈ ಹಿಂದಿನ ಕ್ಲಾಸಲ್ಲಿ, ಎಫ್ why you P ಅನ್ನು ಮಾಡಕ್ಕೆ ಹೋಗ್ತಾ ಇತ್ತು. ಬಟ್ ಯಾವಾಗ ಹೊಸ ಸರ್ಕಾರ ಬಂದಿದೆ, ಸೊ ಮೂರು ವರ್ಷದ ಡಿಗ್ರಿಯನ್ನು ಮತ್ತೆ ಹಿಂದಿರುಗಿಸಲಾಗಿದೆ. ಸೊ ನೋಡ್ತಾ ಇರ್ಬೋದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅನುಷ್ಠಾನದ ಸವಾಲುಗಳ ಬಗ್ಗೆ ಕಳವಳ ಕಳವಳ ವ್ಯಕ್ತಪಡಿಸಿದಂತಹ ಕರ್ನಾಟಕವು ಎನ್ ಇ ಪಿ ಶಿಫಾರಸು ಮಾಡಿದಂತಹ ನಾಲ್ಕು ವರ್ಷದ ಪದವಿ ಪೂರ್ವ ಕಾರ್ಯಕ್ರಮದಿಂದ, ಅಂದರೆ ಡಿಗ್ರಿ ಡಿಗ್ರಿ ಪ್ರೋಗ್ರಾಮ್ನಿಂದ ಸಾಂಪ್ರದಾಯಿಕ ಮೂರು ವರ್ಷದ ಸ್ವರೂಪಕ್ಕೆ ಮರಳಲು ಮರಳಲು ತೀರ್ಮಾನ ಮಾಡಲಾಯಿತು. That means the government of Karnataka has decided to return three year degree program as it was earlier. That means it did not accept the N E P's four year under graduate program. Okay, so exam ಅಲ್ಲಿ ಕೇಳುವಂಥ ಸಾಧ್ಯತೆಗಳಿರ್ತವೆ. ತುಂಬ ಕ್ವಶನ್ಸ್ ಇದೆ, ಬಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಮಾತ್ರ ಕವರ್ ಮಾಡ್ತಾ ಇದ್ದೇವೆ. ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತಂದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಓಕೆ, What is the initiative did the Azim Premji Foundation launch to support girls education in Karnataka? ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣವನ್ನು ಬೆಂಬಲಿಸಲು ಬೆಂಬಲಿಸಲು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಯಾವ ಉಪಕ್ರಮವನ್ನು ಪ್ರಾರಂಭಿಸಿತು? ನಾಲ್ಕು ಆಪ್ಷನ್ ಕೊಟ್ಟಿದ್ದೇವೆ. Free laptop, thirty thousand annual scholarship, establishment of girls only school, ಈ ಥರ ಅಂತೇಳಿ. ಸೊ ರೈಟ್ ಆಪ್ಷನ್ ಯಾವುದಾಗುತ್ತೆ? ಬಿ ನೋಡಿ, ಮೂವತ್ತು ಸಾವಿರ ಆನ್ಯುವಲ್ ಸ್ಕಾಲರ್ಶಿಪ್ ಕೊಡಲಾಗುತ್ತೆ ಫಾರ್ ಎರಡೂವರೆ ಲಕ್ಷ ಹೆಣ್ಣು ಮಕ್ಕಳಿಗೆ ಅಥವಾ ಹೆಣ್ಣು ಏನು ಗರ್ಲ್ಸ್ ವಿದ್ಯಾರ್ಥಿಗಳಿರ್ತಾರೆ, ವಿದ್ಯಾರ್ಥಿನಿಯರು ಅವರಿಗೆ. ಸೊ ನೋಡ್ತಾ ಇರ್ಬೋದು, ಕರ್ನಾಟಕದ ಹಿಂದುಳಿದ ವಿದ್ಯಾರ್ಥಿನಿಯರಲ್ಲಿ ಉನ್ನತ ಶಿಕ್ಷಣವನ್ನು ಉತ್ತೇಜಿಸುವಂತಹ ಕಾರ್ಯ ಒಂದು ಗುರಿಯನ್ನ ಹೊಂದಿರುವಂತಹ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಎರಡೂವರೆ ಲಕ್ಷ ಬಾಲಕಿಯರಿಗೆ ಸರಿಸುಮಾರು ಮೂವತ್ತು ಸಾವಿರ ಸ್ಕಾಲರ್ಶಿಪ್ ನೀಡುವಂತಹ ಪ್ರೋಗ್ರಾಮ್ ಅನ್ನ ಇನಿಷಿಯೇಷನ್ ಇನಿಷಿಯೇಟಿವ್ ಅಂತ ನಾವೇನು ಹೇಳ್ತೇವೆ ಅದನ್ನ ಏನು ಶ್ರೀ ಅಜೀಂ ಪ್ರೇಮ್ಜಿ ಏನು ಫೌಂಡೇಶನ್ ಏನಿದೆ ಅಲ್ಲಿಂದ ಮಾಡ್ತಾ ಇದ್ದಾರೆ. ಎಕ್ಸಾಮಲ್ಲಿ ಕೇಳುವಂತ ಸಾಧ್ಯತೆ ಇದೆ, ಎಷ್ಟು ಅಮೌಂಟ್ನ ಕೊಡಲಾಗುತ್ತೆ, ಎಷ್ಟು ಈ ಬಾಲಕಿಯ ವಿದ್ಯಾರ್ಥಿನಿಯರಿಗೆ ಕೊಡಲಾಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ, ಈ ಒಂದು ನಾಲ್ಕನೇ ಪ್ರಶ್ನೆ ನೋಡೋಣ. What was the key finding about foundational literacy in Karnataka according to A S E R two thousand twenty four report? A S E R, so first of all A S E R ಅಂತಂದ್ರೆ ಏನು? Annual status of education report ಅಂತ ಕರೀತಾರೆ. Annual status of education report ಇಲ್ಲಿದೆ ನೋಡಿ. ಸೊ ಈ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಮೂಲಭೂತ ಸಾಕ್ಷರತೆಯ ಬಗ್ಗೆ ಪ್ರಮುಖ ಸಂಶೋಧನೆ ಏನು ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಬೇಸಿಕ್ ಕೆಲವೊಂದು ಲೆಕ್ಕಗಳು ಮಾಡೋದಾಗಿರ್ಬೋದು, ಓದೋದಾಗಿರ್ಬೋದು, ಅದನ್ನ ಬೇಸಿಕ್ ಅಂತ ಹೇಳ್ತೀವಲ್ವ? ಎಸ್. ಸೊ ಆ ಒಂದು ಸಾಕ್ಷರತೆ ಬಗ್ಗೆ ಸಂಶೋಧನೆ ಮಾಡಿದಾಗ ಏನು ಬಂದಿದೆ? Only thirty six point two percent of the third grade could read words efficiently. ಕೇವಲ ಮೂರನೇ ತರಗತಿಯ ಮಕ್ಕಳು ಮಾತ್ರ, ಅಂದ್ರೆ ಮೂರನೇ ತರಗತಿಯಲ್ಲಿರುವ ಕೇವಲ ಥರ್ಟಿ ಸಿಕ್ಸ್ ಪರ್ಸೆಂಟ್ನಷ್ಟು ವಿದ್ಯಾರ್ಥಿಗಳು ಮಾತ್ರ ಏನ್ ಮಾಡ್ತಾ ಇದಾರಂತೆ, they could read words efficiently, ಅಂದ್ರೆ ಓದೋದಕ್ಕೆ ಸಮರ್ಥವಾಗಿ ಓದೋದಕ್ಕೆ ಮಾತ್ರ ಇಷ್ಟು ಮಂದಿಗೆ ಮಾತ್ರ ಬರುತ್ತೆ ಮೂರನೇ ತರಗತಿಯಲ್ಲಿ. ಆಯ್ತಾ, ನಿಮಗೆಲ್ಲ ಗೊತ್ತಿದೆ ನಿಪುಣ್ ಎನ್ನುವಂಥ ಕಾರ್ಯಕ್ರಮ ಇದೆ, ನಿಪುಣ್ ಎನ್ನುವಂಥ ಕೇಂದ್ರ ಸರ್ಕಾರದ ಒಂದು ಕಾರ್ಯಕ್ರಮ ಇದೆ. ಈ ಹಿಂದಿನ ಏಳನೇ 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 ವಿಡಿಯೋ ಭಾಗ ಏಳನೆಯಲ್ಲಿ ಹಾಗೆ ವಿಡಿಯೋ ಭಾಗ ಏನು ಪಾರ್ಟ್ ಎಂಟರಲ್ಲಿ ನಾವು ಆಲ್ರೆಡಿ ಹೇಳಿದ್ದೇವೆ. ಸೊ ನಿಪುಣ್ ಕಾರ್ಯಕ್ರಮ ಈ ಎಸ್ಪೆಷಲಿ ಮ್ಯಾಥ್ಸ್ ಇರ್ಬೋದು, ರೀಡಿಂಗ್ ಆಗಿರ್ಬೋದು, ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಈ ಮೂರನ್ನ ಬೆಳೆಸೋದಕ್ಕೆ ಕಾರ್ಯಕ್ರಮ ಲಾಂಚ್ ಆಗಿದೆ ಅಂತೇಳಿ ಒಂದರಿಂದ ಮೂರನೇ ಕ್ಲಾಸ್ ಮಕ್ಕಳಿಗೆ ಈ ಕಾರ್ಯಕ್ರಮ ಇರುತ್ತೆ. So A S E R annual status of education report ಅಂತ ನಾವೇನು ಕರಿತೇವೆ, ಆ ಒಂದು ಸರ್ವೆಯ ಪ್ರಕಾರ ಮೂರನೇ ತರಗತಿ ಕರ್ನಾಟಕದಲ್ಲಿ ಮೂರನೇ ತರಗತಿಯ ಕೇವಲ ಮೂವತ್ತಾರು ಪಾಯಿಂಟ್ ಎರಡು ಪರ್ಸೆಂಟ್ ಮಕ್ಕಳಿಗೆ ಮಾತ್ರ ಏನು ಬರ್ತಾ ಇದೆ ಅಂತೆ ಓದೋದಕ್ಕೆ, ಅದು ಸಮರ್ಥವಾಗಿ ತಪ್ಪಿಲ್ಲದಂತೆ ಓದೋದಕ್ಕೆ ಬರುತ್ತೆ. ಸೊ ಆಲ್ಮೋಸ್ಟ್ ಇನ್ನೊಂದು ಏನು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಏನು ಜನ ಇದ್ದಾರೆ ಅಥವಾ ವಿದ್ಯಾರ್ಥಿಗಳೇನಿದ್ದಾರೆ ಅವರಿಗೆ ಯಾವುದೇ ರೀತಿಯಿಂದ ಓದುವುದು ಕಷ್ಟ ಅಂತ ಹೇಳಿ ವರದಿ ಹೇಳ್ತಾ ಇದೆ. So A S E R ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರದಿಯು ಕರ್ನಾಟಕದ ಮೂರನೇ ತರಗತಿ ವಿದ್ಯಾರ್ಥಿಗಳಲ್ಲಿ ಕೇವಲ ಥರ್ಟಿ ಸಿಕ್ಸ್ ಪಾಯಿಂಟ್ ಟೂ ಪರ್ಸೆಂಟ್ರಷ್ಟು ಮಾತ್ರ ಪದಗಳನ್ನು ಪರಿಣಾಮಕಾರಿಯಾಗಿ ಓದಬಲ್ಲರು ಎಂದು ಎತ್ತಿ ತೋರಿಸಿದೆ.
ಓಕೆ, ಹಾಗೆಯೇ ನೆಕ್ಸ್ಟ್ ಕ್ವಶನ್ ನೋಡೋಣ. ಮುಂದಿನ ಪ್ರಶ್ನೆ. I hope ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತೇಳಿ ಭಾವಿಸ್ತೇವೆ, ಅಥವಾ ನಾವು ಏನು ಹೇಳ್ತಾ ಇದ್ದೇವೆ ಅರ್ಥ ಆಗ್ತಾ ಇದೆ ಅಂತೇಳಿ ಭಾವಿಸ್ತೇವೆ. ಅರ್ಥ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ aspirants. What did what digital advancement did Karnataka achieve achieve in its government school by twenty twenty four? ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಕರ್ನಾಟಕ ತನ್ನ ಸರ್ಕಾರಿ ಶಾಲೆಗಳಲ್ಲಿ ಯಾವ ಡಿಜಿಟಲ್ ಪ್ರಗತಿಯನ್ನು ಸಾಧಿಸಿದೆ? ಸೊ ಟೂ ತೌಸಂಡ್ ಟ್ವೆಂಟಿ ಫೋರ್ನ ಎಂಡ್ ಟೈಮಲ್ಲಿ ನೋಡ್ತಾ ಇರ್ಬೋದು, ninety two percent equipped equipped with the basic digital infrastructure. ತೊಂಬತ್ತೆಂಟು ತೊಂಬತ್ತೆರಡು ಪ್ರತಿಶತ ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಏನಾಗಿದೆ ಅಂತೆ, ಈ ಸ್ಮಾರ್ಟ್ ತರಗತಿಯ ಕೊಠಡಿಗಳು ಆರಂಭ ಆಗ್ತಾ ಇದ್ದಾವೆ ವಿತ್ ಇಂಟರ್ನೆಟ್ ಫೆಸಿಲಿಟಿ. ಸರ್ನ ಅತ್ಯಂತ ಒಂದು ಒಳ್ಳೆಯ ಇನಿಷಿಯೇಟಿವ್ ಕಾರ್ಯಕ್ರಮ ನೋಡಿ. ಸೊ ಹಾಗಾಗಿ ನಿಮ್ಮ ನಾಳೆ ಸಿ ಇ ಟಿ ಪರೀಕ್ಷೆಯಲ್ಲಿನೂ ಕೇಳುವಂಥ ಸಾಧ್ಯತೆಗಳಿರ್ತವೆ. ನೋಡ್ತಾ ಇರ್ಬೋದು, by the end of ninety by the end of twenty twenty four ninety two percent of Karnataka government schools were equipped with the basic digital infrastructure. Yes, ninety two percent ಸರ್ಕಾರಿ ಶಾಲೆಗಳು ಸ್ಮಾರ್ಟ್ ತರಗತಿಗಳು ಹಾಗೂ ಇಂಟರ್ನೆಟ್ ಪ್ರವೇಶ ಸೇರಿದಂತೆ ಮೂಲಭೂತ ಸೌಕರ್ಯವನ್ನು ಹೊಂದಿಕೊಂಡು ತಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಂಡಿದ್ದಾವೆ ಆಸ್ಪಿರೆಂಟ್ಸ್. ನೆಕ್ಸ್ಟ್ ಪ್ರಶ್ನೆ, ಆರನೇ ಪ್ರಶ್ನೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕದಲ್ಲಿ ಹತ್ತು ಮತ್ತು ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮೂರು ವರ್ಷಗಳ ವಾರ್ಷಿಕ ಪರೀಕ್ಷೆಯನ್ನು ಪರಿಚಯಿಸುವ ಉದ್ದೇಶ ಏನು? ಬಹಳ important question. Why did the government introduced three annual examination program for the tenth and twelfth standard student ಅಂತ ಕೇಳ್ತಿದ್ದಾರೆ. ಈ ಮುಂಚೆ ನಾವು ನೀವೆಲ್ಲ ಬರೆಯುವಾಗ S S L C exam ಯಾವ ಥರ ಇತ್ತು? ವರ್ಷಕ್ಕೆ ಒಂದೇ ಸಲ ಇತ್ತು, ಅಂದರೆ ಮೇನ್ ಎಕ್ಸಾಮ್. ಅದು ಒಂದಲೇ ಫೇಲ್ ಆಯಿತು ಅಂತಂದರೆ ಏನು ಮಾಡ್ತಾ ಇದ್ರು, ಈ ಒಂದು ಸಪ್ಲಿಮೆಂಟ್ರಿ ಅಂತೇಳಿ ಎಕ್ಸಾಮ್ನ ತಗೊಳ್ತಾ ಇದ್ರು. ಎರಡೇ ಅವಕಾಶ ಇತ್ತು. ಬಟ್ ಈಗ ರೀಸೆಂಟಾಗಿ ಏನು ಮಾಡ್ತಾ ಇದೆ ಅಂತ ಸರ್ಕಾರ, ನಿಮಗೆಲ್ಲ ಗೊತ್ತಿರುತ್ತೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕವು ಹತ್ತು ಮತ್ತು ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಒತ್ತಡವನ್ನು ಕಡಿಮೆ ಮಾಡೋದಕ್ಕೆ, to reduce the academic pressure ಅಂತ ನಾವೇನು ಹೇಳ್ತೇವೆ, ಸೊ ವಿದ್ಯಾರ್ಥಿಗಳ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲು ಬಹು ಅವಕಾಶಗಳನ್ನು ನೀಡಿದೆ, ಮಲ್ಟಿಪಲ್ ಚಾನ್ಸಸ್ಗಳನ್ನು ನೀಡಿದೆ ಟು ರೆಡ್ಯೂಸ್ the pressure. ಸರ್ನಾ? ಏನು ಈಗಿನ ಮಕ್ಕಳು ಆಯಿತಾ, ಅವರು ಏನು ನೋಡ್ತಾ ಇರ್ತೇವೆ ನ್ಯೂಸ್ ಪೇಪರ್ಗಳಲ್ಲೆಲ್ಲ, ಒತ್ತಡವನ್ನು ಪ್ರೆಷರನ್ನು ಏನು ಮಾಡೋದಿಲ್ಲ, ಅಷ್ಟೊಂದು ತೆಗೆದುಕೊಳ್ಳಲ್ಲ. ಸರ್ನ? ಸಡನ್ನಾಗಿ ಏನಾದರೂ ಫೇಲ್ ಆಯಿತು ಅಥವಾ ಯಾವುದಾದ್ರು ಒಂದು ಸಬ್ಜೆಕ್ಟ್ ಹೋಯಿತು ಅಂತಂದ್ರೆ ಏನು ಮಾಡ್ತಾರೆ, ಈ ಈ ಸೂಸೈಡ್ ಅನ್ನುವಂತಹ ಆ ಥರ ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಬಟ್ ಅದೇನೇ ಇರಲಿ, ಅವರಿಗೆ ಒಂದು ಕಾನ್ಫಿಡೆನ್ಸ್ನ ಬೂಸ್ಟ್ ಮಾಡೋದಕ್ಕೆ ಸರ್ಕಾರ ಏನು ಮಾಡಿದೆ, ಮಲ್ಟಿಪಲ್ ಎಕ್ಸಾಮ್ಸ್ಗಳನ್ನು ಲಾಂಚ್ ಮಾಡಿದೆ. ಸರಿಸುಮಾರು ಮೂರು ಬಾರಿ ಸರ್ನ ಮೂರು ಬಾರಿ ಏನು ಮಾಡ್ತಾರೆ ನೋಡ್ತಾ ಇರ್ಬೋದು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಹತ್ತು ಮತ್ತು ಹನ್ನೆರಡನೇ ತರಗತಿಯ ಮಕ್ಕಳಿಗೆ ಮೂರು ವಾರ್ಷಿಕ ಎಕ್ಸಾಮ್ಸ್ಗಳನ್ನು ನಡೆಸ್ತಾರೆ. ಸೊ ಒಂದರಲ್ಲಿ ಪಾಸ್ ಆಗಲಿಲ್ಲ ಅಂದ್ರೆ ಇನ್ನೊಂದು, ಇನ್ನೊಂದರಲ್ಲಿ ಪಾಸ್ ಆಗಲಿಲ್ಲ ಅಂದ್ರೆ ಇನ್ನೊಂದು, ಈ ರೀತಿ.
Okay aspirants, next how did Karnataka perform in the A T L marathon ಎರಡು ಸಾವಿರದ ಇಪ್ಪತ್ನಾಲ್ಕು? So first of all A T L ಅಂದ್ರೇನು? ಅಟಲ್ ಟಿಂಕರಿಂಗ್ ಲ್ಯಾಬ್ ಅಂತೇಳಿ ಇದನ್ನು ಕರೀತಾರೆ. ಅಟರ್ ಅಟಲ್ ಟಿಂಕರಿಂಗ್ ಲ್ಯಾಬ್ ಅಂತೇಳಿ ಇದನ್ನು ಕರೀತಾರೆ, ಬರ್ಕೊಳ್ಳಿ ಬೇಕಿದ್ರೆ. ಸೊ ಈ ಕಾರ್ಯಕ್ರಮದ ಅಡಿಯಲ್ಲಿ ಕರ್ನಾಟಕ ಯಾವ ಥರ ಪ್ರದರ್ಶನವನ್ನು ಮಾಡಿತು ಅಂತೇಳಿ ಕೇಳಿದ್ರೆ, ಇದರಲ್ಲಿ ನೋಡಿ ನಮ್ಮ ಕರ್ನಾಟಕದ ಎಂಬತ್ನಾಲ್ಕು ಪ್ರಾಜೆಕ್ಟ್ ಫೈನಲಿಸ್ಟ್ಗಳು ಆಗಿದ್ದಾರೆ ಅಂತ, ಸರಿನಾ? ಎಂಬತ್ನಾಲ್ಕು ಪ್ರಾಜೆಕ್ಟ್ಗಳು ಏನಾಗಿದ್ವು ಅಂತೆ ಈ ಫೈನಲ್ ಲಿಸ್ಟಲ್ಲಿ ತಮ್ಮ ಹೆಸರನ್ನು ಪಡ್ಕೊಂಡಿದ್ವು. ಅಂದರೆ ಅಷ್ಟೊಂದು ಎಫಿಷಿಯೆಂಟ್ ಆಗಿ ಇತ್ತು, ಅಷ್ಟೊಂದು ಸಮರ್ಥವಾಗಿ ಇತ್ತು. So first of all Atal tinkering lab ಅಂತಂದ್ರೇನು? ಇದು ರಾಷ್ಟ್ರೀಯ ಮಟ್ಟದ ಒಂದು ಕಾರ್ಯಕ್ರಮ ಆಗಿರುತ್ತೆ. ಸೈನ್ಸಿಗೆ ಸಂಬಂಧಪಟ್ಟಂಗೆ, ಎಸ್ಪೆಷಲಿ ಸೈನ್ಸ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂಗೆ ಎಕ್ಸಿಬಿಷನ್ಸ್ಗಳು ಆಗಿರ್ಬೋದು, ಸ್ಕಾಲರ್ಶಿಪ್ ಆಗಿರ್ಬೋದು, ಸ್ಕಾಲರ್ಶಿಪ್ ಅಲ್ಲ ಎಕ್ಸಿಬಿಷನ್ಸ್ಗಳಾಗಿರ್ಬೋದು, ಅಥವಾ ಮಕ್ಕಳಲ್ಲಿ ಈ ವಿಜ್ಞಾನದ ಒಂದು ಮನೋಭಾವನೆ ಮೂಡಲಿ ಅನ್ನುವಂಥ ಉದ್ದೇಶದಿಂದ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ ಎ ಟಿ ಎಲ್ ಅಂತೇಳಿ. ಜೊತೆಗೆ ಮ್ಯಾರಥಾನ್ ಎನ್ನುವಂಥ ಕಾರ್ಯಕ್ರಮ ಇರುತ್ತೆ. ಸೊ ಅದರಲ್ಲಿ ನಮ್ಮ ಕರ್ನಾಟಕ ಏನು ಶಾಲೆಯ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಎಂಬತ್ನಾಲ್ಕು ಯೋಜನೆಗಳನ್ನು ಏನು ಫೈನಲಲ್ಲಿ ತಮ್ಮ ಹೆಸರನ್ನು ತಗೊಂಡಿದ್ದಾರೆ ನೋಡಿ. ಓಕೆ, ಹಾಗೆಯೇ ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ಒಂದು ಎಸ್ ಹನ್ನೊಂದನೇ ಪ್ರಶ್ನೆ, what is the unified university college management system implemented by Karnataka? ನಿಮಗೆಲ್ಲ ಗೊತ್ತಿರುತ್ತೆ U U C M S. ಇದು ಬಹಳ ಉಪಯೋಗ ಆಗುತ್ತೆ ನೋಡಿ, ಎಸ್ಪೆಷಲಿ ನಿಮ್ಮ ಸ್ಕೂಲಲ್ಲಿ ಸ್ಕೂಲಲ್ಲಿ ನೀವು ವರ್ಕ್ ಮಾಡುವಾಗ you dies ಅಂತ ನೀವು ಈ ಹಿಂದಿನ ಕ್ಲಾಸಲ್ಲಿ ನಾವು I think part number six part number five ಅಲ್ಲಿ ನಿಮಗೆ ಹೇಳಿದ್ದೇವೆ you dies ಅಂತಂದ್ರೆ ಏನು ಅಂತೇಳಿ. ಬರ್ಕೊಳ್ಳಿ ಬೇಕಿದ್ರೆ, ಇನ್ನೂ ಯಾರು ಬರ್ಕೊಂಡಿಲ್ಲ. Unified district information system for education ಅಂತೇಳಿ ಕರೀತಾರೆ. ಸೊ ಈ ಯುಡೈಸ್ ಎನ್ನುವಂತಹ ಸಿಸ್ಟಮ್ ಯಾವ ಥರ ಇದೆ, ಪ್ರತಿಯೊಂದು ನಮ್ಮ ಭಾರತದ ಪ್ರತಿಯೊಂದು ಡಿಸ್ಟಿಕ್ನಲ್ಲಿರುವಂತಹ ಶಾಲೆಗಳ ಎಷ್ಟು ಜನ ಓದ್ತಾ ಇದ್ದಾರೆ, ಎಷ್ಟು ಮಕ್ಕಳು ಓದ್ತಾ ಇದ್ದಾರೆ, ಯಾವ ಕೆಟಗರಿಯ ಮಕ್ಕಳು ಓದ್ತಾ ಇದ್ದಾರೆ, ಎಷ್ಟು ಜನ ಟೀಚರ್ಸ್ ಇದ್ದಾರೆ, ಪ್ರತಿಯೊಂದು ಮಾಹಿತಿ ಯುಡೈಸಲ್ಲಿ ಸಿಗುತ್ತೆ. ಡ್ರಾಪ್ಔಟ್ ಎಷ್ಟಾಗಿದೆ, ಎಸ್. ಸೊ ಅದೇ ರೀತಿ ಈ ಕಾಲೇಜ್ ಲೆವೆಲ್ಗೆ ಹೋಗೋದಾದ್ರೆ ಯಾವ ಥರ ಸಿಸ್ಟಮ್ ಇದೆ, U U C M S. U U C M S full form unified university college management system ಅಂತ ಹೇಳಿ ಕರೀತಾರೆ. ಇದನ್ನು ಸರ್ಕಾರ, ಕರ್ನಾಟಕ ಸರ್ಕಾರ ಇಂಪ್ಲಿಮೆಂಟ್ ಮಾಡಿದೆ. ಆ್ಯಂಡ್ ಇದೊಂದು ಮಾದರಿ ಯೋಜನೆ ಆಗಿದೆ, ಮಾದರಿ ಪ್ರೋಗ್ರಾಮ್ ಆಗಿದೆ. Because ಬೇರೆ ಸ್ಟೇಟಿನ ಏನು ಪ್ರೋಗ್ರಾಮ್ಗಳಿದ್ದಾವೆ, ಸೊ ನಮ್ಮ ಯು ಯು ಸಿ ಎಮ್ ಎಸ್ನು ಸಹ ಅವರು ಅನುಸರಿಸ್ತಾ ಇದ್ದಾರೆ, ಇಲ್ಲಿಯ ಟೆಕ್ನಾಲಜಿಗಳನ್ನು ಅವರು ಇಂಪ್ರೂವ್ಮೆಂಟ್ ಮಾಡ್ಕೊಳ್ತಾ ಇದ್ದಾರೆ ಆಸ್ಪಿರೆಂಟ್. ಹಾಗಾದ್ರೆ ಈ ಕಾರ್ಯಕ್ರಮದ ಬಹಳ ಮುಖ್ಯವಾಗಿರುವಂಥ ಉದ್ದೇಶ ಏನು ಹಾಗಾದ್ರೆ, a centralised digital platform for managing higher education in the institutions. ಹೌದು, ನಾವು ಆಲ್ರೆಡಿ ಹೇಳಿದ ಹಾಗೆ ಉನ್ನತ ಶಿಕ್ಷಣದಲ್ಲಿ ಕೇಂದ್ರೀಕರಣ ಮಾಡೋದಕ್ಕೆ, ಎಲ್ಲವನ್ನ ಒಂದೇ ಪ್ಲಾಟ್ಫಾರ್ಮಲ್ಲಿ ತಡ ತರೋದಕ್ಕೆ, ಎಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ತಗೊಂಡಿದ್ದಾರೆ, ಎಷ್ಟು ಕಾಲೇಜ್ ಇದ್ದಾವೆ, ಎಷ್ಟು ಯೂನಿವರ್ಸಿಟೀಸ್ ಇದ್ದಾವೆ, ಪ್ರತಿಯೊಂದನ್ನು ಈ ಒಂದು ಎಷ್ಟು ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಪ್ರತಿಯೊಂದನ್ನು ಏನು ಮಾಡ್ಬೋದು ಈ U U C M S ಅಲ್ಲಿ ಮಾನಿಟರ್ನ ಮಾಡ್ಬೋದು. ನೋಡ್ತಾ ಇರ್ಬೋದು, U U C M S ಕರ್ನಾಟಕದ ಉನ್ನತ ಶಿಕ್ಷಣ ಇಲಾಖೆಯ ಪ್ರಮುಖ ಯೋಜನೆಯಾಗಿದ್ದು, ಯೋಜನೆ ಹಾಗೂ ಪರೀಕ್ಷೆಗಳು, ಪದವಿ ಪ್ರದಾನ, ಅಧ್ಯಾಪಕರ ನಿರ್ವಹಣೆ ಪ್ರತಿಯೊಂದು ಸೇರಿದಂತೆ ಉನ್ನತ ಶಿಕ್ಷಣಕ್ಕೆ ಬೇಕಾಗಿರುವ ಪ್ರತಿ ಪ್ರತಿಯೊಂದು ಚಟುವಟಿಕೆಗಳನ್ನು ಈ ವೆಬ್ಸೈಟಲ್ಲಿ ಅಥವಾ ಈ ಪ್ಲಾಟ್ಫಾರ್ಮಲ್ಲಿ ಮಾಡೋಕ್ಕೆ ಸಿಗುತ್ತೆ, ಲೈಕ್ ಯುಡೈಸ್. ನೆಕ್ಸ್ಟ್ ಪ್ರಶ್ನೆ ನೋಡೋಣ. What initiative did the Karnataka government proposes to enhance education in the Kalyana Karnataka region? Kalyana Karnataka ಪ್ರದೇಶದಲ್ಲಿ ಶಿಕ್ಷಣವನ್ನು ಹೆಚ್ಚಿಸಲು ಕರ್ನಾಟಕ ಸರ್ಕಾರ ಯಾವ ಉಪಕ್ರಮವನ್ನು ಪ್ರಸ್ತಾಪಿಸಿದೆ? ಸೊ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಯೋಜನೆಗಳನ್ನು ಹಾಕಿಕೊಂಡಿದೆ. ಅದರಲ್ಲೂ ಬಹಳ ಇಂಪಾರ್ಟೆಂಟ್ ಆಗಿ ಇದು option B, establishment of two hundred model Karnataka public schools. Yes, ಗ್ರಾಮೀಣ ಪ್ರದೇಶದಲ್ಲಿ ಎಸ್ಪೆಷಲಿ ಶಿಕ್ಷಣವನ್ನು ಹೆಚ್ಚಿಸೋದಕ್ಕೆ ಎಸ್ಪೆಷಲಿ ಕಲ್ಯಾಣ ಕರ್ನಾಟಕ ಭಾಗ ಏನಿದೆ, I think ಏಳು ಜಿಲ್ಲೆಗಳು ಅಂತ ನಾವೇನು ಕರಿತೇವೆ, ಅಲ್ಲಿ ಎರಡ್ನೂರು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಸ್ಥಾಪನೆ ಮಾಡೋದಕ್ಕೆ ಸರ್ಕಾರ ಏನು ಮಾಡಿದೆ, ನಿರ್ಧಾರ ಮಾಡಿದೆ. ಆಸ್ಪಿರೆಂಟ್ಸ್, I hope ನಿಮಗೆ ಈ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇವೆ. ಈ ವಿಡಿಯೋನ ಮುಗಿಸೋಕ್ಕಿಂತ ಮುಂಚೆ ಎರಡು ಹೋಮ್ವರ್ಕ್ ಕ್ವಶನ್ಸ್ಗಳನ್ನು ಕೇಳ್ತೇವೆ ಈ ಒಂದು ವಿಡಿಯೋದ ಆಧಾರದ ಮೇಲೆ. ಸೊ ಯಾರಿಗೆಲ್ಲ ಆನ್ಸರ್ಸ್ಗಳು ಗೊತ್ತಿದೆ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಯಾರ್ದೆಲ್ಲ ಆನ್ಸರ್ಸ್ಗಳು ರೈಟ್ ಇರ್ತವೆ ನಿಮಗೆ ಹಾರ್ಟ್ ಆಪ್ಷನ್ನ ಕೊಡ್ತೇವೆ, ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಅಭ್ಯರ್ಥಿಗಳಿಗೆ ಗೊತ್ತಾಗುತ್ತೆ ಯಾವುದೆಲ್ಲ ರೈಟ್ ಆನ್ಸರ್ಗಳು ಅಂತೇಳಿ. ಮೊಟ್ಟ ಮೊದಲ ಪ್ರಶ್ನೆ, ಯಾರಿಗೆಲ್ಲ ಆನ್ಸರ್ಸ್ ಗೊತ್ತಿದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಯಾರ್ದೆಲ್ಲ ಆನ್ಸರ್ಸ್ ರೈಟ್ ಇರ್ತವೆ. ಓಕೆ ಆಸ್ಪಿರೆಂಟ್ಸ್, ಮೊಟ್ಟ ಮೊದಲ ಪ್ರಶ್ನೆ. ಸೊ ನೋಡ್ತಾ ಇರ್ಬೋದು, ಥರ್ಟಿ ತೌಸಂಡ್ ಸ್ಕಾಲರ್ಶಿಪ್ ಯಾವ ಒಂದು ಫೌಂಡೇಶನ್ ಅಡಿಯಲ್ಲಿ ಕೊಡಲಾಗುತ್ತೆ? ಇಂಗ್ಲೀಷಲ್ಲಿ ಕೇಳೋದಾದ್ರೆ thirty thousand scholarship will be given under which foundation? Okay, ಯಾವ ಫೌಂಡೇಶನ್ ಅಂಡರ್ನಲ್ಲಿ ಮೂವತ್ತು ಸಾವಿರ ಈ ಒಂದು ಶಿಷ್ಯ ವೇತನವನ್ನ, ಎಸ್ ಮೂವತ್ತು ಸಾವಿರ ಆನ್ಯುವಲ್ ಸ್ಕಾಲರ್ಶಿಪ್ನ ನೀಡಲಾಗುತ್ತೆ. ಸೊ ಆಯ್ತಾ, ಆ ಏನು ಫೌಂಡೇಶನ್ ಇದೆ ಅದರ ಹೆಸರನ್ನ ಕಮೆಂಟ್ ಸೆಕ್ಷನಲ್ಲಿ ಬರೀರಿ. ಹಾಗೆ ಎರಡನೇ ಪ್ರಶ್ನೆ, as per A S E R report ಎರಡ್ ಸಾವಿರದ ಇಪ್ಪತ್ನಾಲ್ಕು, ನಿಮಗೆಲ್ಲ ಗೊತ್ತಿದೆ annual status of education report ಅಂತ ನಾವೇನು ಕರಿತೇವೆ. ಈ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಈ ಒಂದು ಫಂಡಮೆಂಟಲ್ ಸಾಕ್ಷರತೆ ಅಂತ ನಾವೇನು ಹೇಳ್ತೇವೆ, ಮೂಲಭೂತ ಸಾಕ್ಷರತೆಯ ಬಗ್ಗೆ ಏನು ರಿಸರ್ಚ್ ಮಾಡಿದಾಗ ಎಷ್ಟು ಪರ್ಸೆಂಟ್ ಮಾತ್ರ ಮಕ್ಕಳಿಗೆ ಈ ಒಂದು ಓದೋದಿಕ್ಕೆ ಬರುತ್ತೆ ಕರೆಕ್ಟಾಗಿ ಅಂಥೇಳಿ ಈ A S E R report ಹೇಳುತ್ತೆ. ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ, A S E R report ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರದಿಯ ಪ್ರಕಾರ ಎಷ್ಟು ಪರ್ಸೆಂಟ್ ಮಕ್ಕಳಿಗೆ ಮತ್ತು ಅದು ಯಾವ ತರಗತಿಯ ಮಕ್ಕಳಿಗೆ ಈ ಪರ್ ಪರ್ಫೆಕ್ಟ್ ಆಗಿ ಓದೋಕ್ಕೆ ಬರುತ್ತೆ ಅಂತ ಹೇಳಿ ತನ್ನ ರಿಪೋರ್ಟಲ್ಲಿ ಮೆನ್ಷನ್ನ ಮಾಡಿದೆ. ಹಾಗೆ ಮೂರನೇ ಪ್ರಶ್ನೆ ಬೇಕಿದ್ರೆ ಆನ್ಸರ್ ಮಾಡಿ. Which schools opened in Karnataka, Kalyana Karnataka, especially in rural areas to develop the education? Kalyana Karnataka region ಅಲ್ಲಿ, ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ರೀಜನ್ ಅಲ್ಲಿ ಸರ್ಕಾರ ಎಂತಹ ಶಾಲೆಗಳನ್ನ ಹಾಗೆ ಎಷ್ಟು ಶಾಲೆಗಳನ್ನ ಓಪನ್ ಮಾಡೋದಕ್ಕೆ ಇನಿಷಿಯೇಟಿವ್ ತೆಗೆದುಕೊಂಡಿದೆ? ಸೊ ಈ ಮೂರು ಪ್ರಶ್ನೆಗಳಿಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. ಯಾರ್ದೆಲ್ಲ ಆನ್ಸರ್ಸ್ ರೈಟ್ ಇರುತ್ತೆ ನಿಮಗೆ ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ಎಲ್ಲ ವಿದ್ಯಾರ್ಥಿಗಳಿಗೂ ಗೊತ್ತಾಗ್ಲಿ ಯಾವುದೆಲ್ಲ ರೈಟ್ ಆನ್ಸರ್ ಅಂತ ಹೇಳಿ. ನೆಕ್ಸ್ಟ್ ಕ್ಲಾಸಲ್ಲಿ ಆಸ್ಪಿರೆಂಟ್ಸ್ ನಿಮಗೆ ಈ ಏನು ಈ ಒಂದು ಸಿಲೆಬಸ್ ಇದೆ ಅಲ್ವಾ, ನೋಡ್ತಾ ಇರ್ಬೋದು, ಪ್ರಸ್ತುತ ಶಿಕ್ಷಣದ ಒಲವುಗಳು. ಎಸ್, ಸೊ ಅದ್ರ ಮೇಲೆ I think ಇದು ಎಂಟನೇ ವಿಡಿಯೋ ಆಗಿರುತ್ತೆ. ಇನ್ನೊಂದು ವಿಡಿಯೋ ಬರುತ್ತೆ, ಫೈನಲ್ ವಿಡಿಯೋ ಅದು, ಸರಿನಾ? ಆ ವಿಡಿಯೋ ಆದ ಮೇಲೆ ಈ ಟಾಪಿಕ್ ಮುಗಿದೋಗುತ್ತೆ ನೋಡಿ, ಯಾವುದು? ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೆ ಪ್ರಚಲಿತ ಘಟನೆಗಳು. ಸೊ ಹಾಗಾಗಿ ಒಂದರಿಂದ ಇಲ್ಲಿಯವರೆಗೆ ಏನು ವಿಡಿಯೋಸ್ಗಳನ್ನು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೇವೆ, ಕ್ಲಿಕ್ ಮಾಡಿಕೊಂಡು ಇನ್ನೂ ಆ ಎಲ್ಲ ವಿಡಿಯೋಸ್ಗಳನ್ನು ಯಾರು ನೋಡಿಲ್ಲ, ಈ ಕಂಪ್ಲೀಟ್ ಟಾಪಿಕ್ನ ನಾವು ಹೇಳಿದ್ದೇವೆ ನೋಡಿ. ಪ್ರಸ್ತುತ ಶಿಕ್ಷಣದ ಒಲವುಗಳು, ಏನು ಶೈಕ್ಷಣಿಕ ಕಾರ್ಯಕ್ರಮಗಳು ಅಥವಾ ಘಟನೆಗಳು ಅಂತೇನಿದೆ, recent trend and current events in the education ಅಂತೇನಿದೆ ಅದನ್ನು ಕವರ್ ಮಾಡಿದ್ದೇವೆ. ಸೊ ನೋಡಿ, ಹಾಗೆ ನಿಮ್ಮ ಎಲ್ಲ ಗೆಸ್ಟ್ ಟೀಚರ್ ಸ್ನೇಹಿತರಿಗೂ ಸಹ ವಿಡಿಯೋಗಳನ್ನು ಶೇರ್ ಮಾಡಿ. Thank you for listening. God bless you all.